ಕ್ರಿಕೆಟ್ನಲ್ಲಿ ಭಾರತ ಹಾಗೂ ಪಾಕಿಸ್ತಾನ ಸಾಂಪ್ರದಾಯಿಕ ಎದುರಾಳಿಗಳು. ಆದರೆ ಈಗ ಬಾಂಗ್ಲಾದೇಶ ಕೂಡ ಅನೇಕ ಸಲ ಭಾರತೀಯ ಆಟಗಾರರನ್ನ ಕೆಣಕಿ ಮೈದಾನದಲ್ಲೇ ಅದಕ್ಕೆ ತಕ್ಕ ಪ್ರತಿಕ್ರಿಯೆಯನ್ನ ಪಡೆದುಕೊಳ್ಳೋದನ್ನ ನೋಡ್ತಾ ಇರ್ತೀವಿ. ಆಂಟಿಗುವಾದಲ್ಲಿ ನಡೆದ T20 world ಕಪ್ನಲ್ಲಿ ಸೂಪರ್ 8 ಪಂದ್ಯದಲ್ಲಿ ಶನಿವಾರ ಭಾರತ ಬಾಂಗ್ಲಾದೇಶದ ವಿರುದ್ಧ 50 ರನ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಈ ವಿಶ್ವಕಪ್ನಲ್ಲಿ ಸೈಲೆಂಟ್ ಆಗಿದ್ದ Virat Kohli ಬಾಂಗ್ಲಾದೇಶದ ವಿರುದ್ಧ ಅಬ್ಬರಿಸಿದ್ರು. 28 ಎಸೆತಗಳಲ್ಲಿ 1 ಬೌಂಡ್ರಿ, 3 ಭರ್ಜರಿ ಸಿಕ್ಸರ್ ನೆರವಿನಿಂದ 37 ರನ್ ಗಳಿಸಿದ್ರು. ಬಾಂಗ್ಲಾದೇಶದ Tanzim Hasan ಸಾಕೀಬ್ ಕೊಹ್ಲಿಯನ್ನ ಬೋಲ್ಡ್ ಮಾಡುವಲ್ಲಿ ಯಶಸ್ವಿಯಾದರು. ಕೊಹ್ಲಿಯನ್ನ ಔಟ್ ಮಾಡಿದ ಮೇಲೆ Tanzim Hasan ಕೊಹ್ಲಿಯನ್ನ ಗುರಾಯಿಸಿದ್ರು. ವಿಕೆಟ್ ಪಡೆದ ಖುಷಿಗೆ ಅತಿರೇಕದಿಂದ ಅದನ್ನ ಸಂಭ್ರಮಿಸಿದ್ರು. Tanzim Hasan ಅವರು ಗುರಾಯಿಸಿದ್ರು, ಅವ್ರ ಮುಂದೆ ಅಷ್ಟೊಂದು ಸಂಭ್ರಮಿಸಿದ್ರು ಕೂಡ Virat Kohli ಯಾವುದೇ ಪ್ರತಿಕ್ರಿಯೆ ಕೊಡದೆ ಪೆವಿಲಿಯನ್ ಕಡೆ ಹೆಜ್ಜೆ ಹಾಕಿದ್ರು. ಕೊಹ್ಲಿಯನ್ನ ಗುರಾಯಿಸಿದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿತ್ತು. ಕೊಹ್ಲಿ ಅಭಿಮಾನಿಗಳು ಬಾಂಗ್ಲಾದೇಶ ಆಟಗಾರನ ವಿರುದ್ಧ ರೊಚ್ಚಿಗೆದ್ದಿದ್ರು. ಸಾಮಾನ್ಯವಾಗಿ ಕೊಹ್ಲಿಯನ್ನ ಯಾರಾದ್ರೂ ಕೆಣಕಿದ್ರೆ ಮೈದಾನದಲ್ಲೇ ಅದಕ್ಕೆ ತಕ್ಕ ಉತ್ತರವನ್ನ ಕೊಡ್ತಾರೆ ವಿರಾಟ್. ಆದ್ರೆ ಈ ಸಲ ಕೊಹ್ಲಿಯ ಸಾಲವನ್ನ ತೀರಿಸಿದ್ದು Rohit Sharma ಅನ್ನೋದೇ ವಿಶೇಷ. ಭಾರತದ ಇನ್ನಿಂಗ್ಸ್ ಮುಗಿದ ಮೇಲೆ ಬಾಂಗ್ಲಾದೇಶ ಬ್ಯಾಟಿಂಗ್ ಶುರು ಮಾಡ್ತು. ಬಾಂಗ್ಲಾದೇಶ ತನ್ನ ಮೊದಲ ವಿಕೆಟ್ ಕಳೆದುಕೊಂಡಾಗ Rohit Sharma ಅದಕ್ಕೆ ತಕ್ಕ ಉತ್ತರ ಕೊಟ್ರು. ಹಾರ್ದಿಕ್ ಪಾಂಡ್ಯ ಬಾಂಗ್ಲಾ ಆರಂಭಿಕ ಆಟಗಾರ ಲಿಟನ್ ದಾಸ್ ಅವರ ವಿಕೆಟ್ ಪಡ್ಕೊಂಡಾಗ Rohit Sharma ಆಕ್ರಮಣಕಾರಿಯಾಗಿ ಸಂಭ್ರಮಿಸುವ ಮೂಲಕ ಉತ್ತರ ಕೊಟ್ಟಿದ್ದಾರೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದೆ. ಇನ್ನು ಇವತ್ತು ಭಾರತ ಸೂಪರ್ 8 ಪಂದ್ಯದಲ್ಲಿ ಆಸ್ಟ್ರೇಲಿಯಾ ತಂಡವನ್ನ ಎದುರಿಸುತ್ತೆ. ಆಸ್ಟ್ರೇಲಿಯಾ ವಿರುದ್ಧ ಗೆದ್ರೆ ಭಾರತ ಅಜೇಯವಾಗಿ ಸೆಮಿಫೈನಲ್ಗೆ ಎಂಟ್ರಿ ಕೊಡುತ್ತೆ.